ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರ ಬಗ್ಗೆ ಆಗ್ಲಿ, ಯಾಕಂದ್ರೆ ಅಣ್ಣ ಅವರಿಂದ ಹಿಡಿದು, ಅಂಬರೀಷ್ ಅಣ್ಣ ಅವರಿಂದ ಹಿಡಿದು, ನಮ್ಮ ತಂದೆಯವರಿಂದ ಹಿಡಿದು, ಶಂಕರಣ್ಣ ಅವರಿಂದ ಹಿಡಿದು ಬಹಳಷ್ಟು ಜನ ಎಲ್ಲಾ ಕಲಾವಿದರು ಕಟ್ಟಿ ಆಳದಂತ ಇಂಡಸ್ಟ್ರಿಯಲ್ಲಿ ನಾವುಗಳಿದ್ದೀವಿ, ಏನಿದ್ದೀವಿ ನಾವುಗಳಿದ್ದೀವಿ. ಸೊ ಹಾಗಾಗಿ ನಮ್ಗೆ ಅಂಬರೀಷ್ ಅಣ್ಣವ್ರು ಇದ್ದಾಗ ಏನೇ ಸಮಸ್ಯೆಗಳು ಬಂದ್ರು ನಾವು ಹೋಗಿ ಇವತ್ತು ಸಾಕಷ್ಟು ಜನ ಕಲಾವಿದರಾಗ್ಲಿ ಬಹಳ ಒಂದು ಇವತ್ತು ಇಂಡಸ್ಟ್ರಿ ಏನ್ ನಡೀತಿದೆ, ಸ್ವಲ್ಪ ಸಮಸ್ಯೆಗಳು ನಡೀತಿದೆ. ಸೊ ಹಾಗೆ ಹೇಳ್ಕೊಳಕ್ಕೆ ಅಥವಾ ಹೋಗಿ ಒಂದು ಕಡೆ ನಮ್ಗೆ ಧ್ವನಿ ಎತ್ತಂತ ಒಂದು ದೊಡ್ಡ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು ಅಂಬರೀಷ್ ಅಣ್ಣ. ಇವತ್ತು ನಾನೊಂದು ಈ ವೇದಿಕೆಯಲ್ಲಿ ಕೇಳ್ಕೊಂತಿದ್ದೀನಿ ಅಮ್ಮವ್ರ ಹತ್ರ ಅಂಡ್ ಎಲ್ಲ ಅಭಿಯಿಂದ ಹಿಡಿದು ಎಲ್ಲ ಮಾಲಾಶ್ರೀ ಮೇಡಮ್ ಇಂದ ಹಿಡಿದು ಎಲ್ಲ ಹಿರಿಯರ ಹತ್ರ ಕೇಳ್ಕೊಂತೀನಿ. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ನಮ್ಗೆ ಎಲ್ಲಿ ಹೋಗ್ಬೇಕು, ಏನ್ ಮಾತಾಡ್ಬೇಕು, ಯಾರ ಹತ್ರ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ದಯವಿಟ್ಟು ಅಮ್ಮ, ನೀವೊಂದು ನಮ್ಗೆ ಅದೇ ತರ ಅಂಬರೀಷ್ ಅಣ್ಣವ್ರ ಹತ್ರ ನೀವು ನಮ್ಗೆ ನಿಂತ್ಕೊಂಡು ನಮ್ಗೆಲ್ಲ ಇಂಡಸ್ಟ್ರಿಗೆ ಒಂದು ಬಹಳಷ್ಟು ಸಪೋರ್ಟ್ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಬಹಳ ಸಂತೋಷ ಆಯಿತು. ಒಬ್ಬೊಬ್ಬರ ಮುಖದಲ್ಲಿ ಆ ಒಂದು ನಗು, ಆ ಪ್ರೀತಿ, ಆಹಾ ಹಾ, ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ ನನಗೆ. ಈ ಒಂದು ಊರಿಗೆ ಕರೆದು ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ನಂದೀಶ್ ಅವ್ರಿಗೆ, ಅಂಬರೀಷ್ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಭಿಮಾನಿಗಳಿಗೆ ನಿಜವಾಗ್ಲೂ thanks so much. Ambareesh rebel star Ambareesh ಅವ್ರ ಜೊತೆಲಿ ನಾನು 7 ಚಿತ್ರಗಳಲ್ಲಿ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿದ್ದೀನಿ ಅಂತ ಅವಕಾಶ ಕೊಟ್ಟಿದ್ದ ದೇವರಿಗೆ ನಿಜವಾಗ್ಲೂ thanks ಅಂತ ಹೇಳಬೇಕು. ತುಂಬ ಹೆಮ್ಮೆ ಅನಿಸುತ್ತೆ ಅವ್ರ ಜೊತೆಯಲ್ಲಿ ಪಿಕ್ಚರಲ್ಲಿ ಸಿನಿಮಾ ಆ್ಯಕ್ಟ್ ಮಾಡಿದ್ದು. ಅವರು ನಿಜವಾಗ್ಲೂ ಗುರುಗಳು ಹೇಳ್ದಂಗೆ ನಿಜವಾಗ್ಲೂ ಸ್ವಾತಿ ಮುತ್ಯ. ಅವರು ಯಾರೇ ಹತ್ರ ಬಂದರು ಏನೇ ಕಷ್ಟ ಇರೋ ಆ ಕಷ್ಟ ಫಿನಿಶ್ ಮಾಡೋಕ್ಕೆ ಮುಂಚೆನೇ ಸಹಾಯ ಮಾಡೋರು. ಇಂಡಸ್ಟ್ರಿಗೆ ನಿಜವಾಗ್ಲೂ ಅವರು ಒಂದು ದೊಡ್ಡ ಪಿಲ್ಲರ್. ಬಟ್ ಅದೇ ರೀತಿಲಿ ಸಹಾಯ ಮಾಡೋದು ನಾನು ನೋಡಿದ್ದೀನಿ ಸುಮಲತಾ ಅವರು. ಅವ್ರು ಯಾವತ್ತು ಯಾವ ಟೈಮಲ್ಲಿ ಫೋನ್ ಮಾಡಿ she will pickup, ಏನು ಮಾಲಾ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಅವ್ರು ಇದು ಮಾಡ್ಕೊಳ್ತಾರೆ. ಆಮೇಲೆ ಎಲ್ಲೇ ಈವೆಂಟ್ಗೆ ಹೋಗಲಿ, ಫಂಕ್ಷನ್ಗೆ ಹೋಗಲಿ, ನಮ್ಮ ಯಂಗ್ ರೆಬಲ್ ಸ್ಟಾರ್ ಅವ್ರು ಇದ್ಬಿಟ್ರೆ ಅದೊಂದು ಧೈರ್ಯ. ಅವ್ರವ್ರ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಸಾಕು, ನಮ್ಮೆಲ್ಲರಿಗೂ ಒಂದು ಧೈರ್ಯ, ಎಲ್ಲಿ ಬೇಕಾದರೂ ವಾಕ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅಷ್ಟು ಸ್ಟ್ರಾಂಗು. ಸೊ ನಿಮ್ಮೆಲ್ಲರ ಅಭಿಮಾನಿಗಳು, ನಿಮ್ಮೆಲ್ಲರ ಪ್ರೀತಿ, ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಹಾಗೇ ಇರಲಿ ಅವ್ರ ಕುಟುಂಬದ ಮೇಲೆ, ಆಮೇಲೆ ಹಾಗೆ ನಮ್ಮೇಲೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.